Zameer ವಿರುದ್ಧ ದೇವೇಗೌಡ ದಾಳ, Congress ನ ಅಲ್ತಾಫ್ JDS ಗೆ. ಹೌದು, JDS ಪಕ್ಷಕ್ಕೆ ಕೈಕೊಟ್ಟು Congress ಸೇರಿ ದೇವೇಗೌಡರ ವಿರುದ್ಧನೇ ನಾಲ್ಗೆ ಹರಿಬಿಟ್ಟಿದ್ದ Chamarajpet ಶಾಸಕ ಜಮೀರ್ ಅಹಮದ್ ಅವರಿಗೆ ತಕ್ಕ ಪಾಠ ಕಲ್ಸೋಕೆ ದೇವೇಗೌಡ ಅವರು ಡಿಸೈಡ್ ಮಾಡಿದ್ದು, ಇದರ ಮೊದಲ ಭಾಗವಾಗಿ Chamarajpet ಕ್ಷೇತ್ರದ ಪ್ರಭಾವಿ Congress ಮುಖಂಡ Altaf Khan ಅವರನ್ನ JDS ಗೆ ಸೇರ್ಪಡೆಗೊಳಿಸಿಕೊಂಡಿದ್ದಾರೆ. ಜಮೀರ್ ಅಹ್ಮದ್ ಖಾನ್ Chamarajpet ಕ್ಷೇತ್ರದಿಂದ ಈ ಬಾರಿ Congress ಪರ ಸ್ಪರ್ಧಿಸ್ತಾ ಇರೋದು ಬಹುತೇಕ ಕನ್ಫರ್ಮ್ ಆಗಿದ್ದು, Congress ಪಕ್ಷದಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ದ Altaf Khan ಅವರನ್ನ JDS ತನ್ನ ತೆಕ್ಕೆಗೆ ತೆಗೆದುಕೊಂಡು ಜಮೀರ್ ಅವರಿಗೆ ಆರಂಭಿಕ ಹಿನ್ನಡೆಯಾಗುವಂತೆ ಮಾಡಿದೆ. ಇನ್ನು ಅಲ್ತಾಫ್ ಅವರನ್ನ ಪಕ್ಷಕ್ಕೆ ಸ್ವಾಗತಿಸಿ ಮಾತನಾಡಿದ ದೇವೇಗೌಡರು, ಅಲ್ತಾಫ್ ಅವರೇ Chamarajpet ಯಿಂದ JDS ಅಭ್ಯರ್ಥಿ ಅಂತ ಬಹಿರಂಗವಾಗಿ ಘೋಷಿಸಿದ್ದಾರೆ. ಆದ್ರೆ ಅಲ್ತಾಫ್ ಅವರ JDS ಸೇರ್ಪಡೆಯಿಂದ Chamarajpet ಕ್ಷೇತ್ರದ JDS ಅಭ್ಯರ್ಥಿ ಇಮ್ರಾನ್ ಪಾಷಾ ಬೇಸರಗೊಂಡದ್ದು, ಅವರೊಂದಿಗೆ ದೇವೇಗೌಡ ಅವರು ಮಾತಾಡಿ ವಿಶ್ವಾಸಕ್ಕೆ ತೆಗೆದುಕೊಳ್ಳಲಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಈ ವೇಳೆ ಮಾತನಾಡಿದ ದೇವೇಗೌಡರು, ಕಳೆದ ಎರಡು ವರ್ಷದಿಂದಾನು Chamarajpet ಕ್ಷೇತ್ರಕ್ಕಾಗಿ JDS ಅಭ್ಯರ್ಥಿಯನ್ನ ಹುಡುಕ್ತಾ ಇದ್ವಿ, ಈಗ ಸರಿಯಾದ ಅಭ್ಯರ್ಥಿ ಸಿಕ್ಕಿದ್ದಾರೆ. Chamarajpet ಯ ಓಟು ಸಮೀಕರಣ ಚೆನ್ನಾಗಿ ಗೊತ್ತಿದೆ, ಇಲ್ಲಿ ಯಾರ ಬಲ ಏನು ಅನ್ನೋದು ಗೊತ್ತಿದೆ. ಈ ಸಾರಿ ಅಲ್ತಾಫ್ ಗೆದ್ದೇ ಗೆಲ್ತಾರೆ ಅಂತ ಹೇಳ್ತಾರೆ. ಇನ್ನು ಇದೇ ವೇಳೆ ಮಾತನಾಡಿದ JDS ವಿಧಾನ ಪರಿಷತ್ ಸದಸ್ಯ ಟಿ ಎ ಶರವಣ, ಜಮೀರ್ ಅವರು ಮಾಡಿರುವ ಎಲ್ಲಾ ಅಕ್ರಮಗಳ ದಾಖಲೆಗಳು JDS ಹತ್ರ ಇದ್ದು ಅವುಗಳನ್ನ ಬಯಲಿಗೆ ತರೋದಾಗಿ ಹೇಳಿದ್ದಾರೆ. ಪಕ್ಷವೇ ತಾಯಿ, ದೇವೇಗೌಡ್ರೆ ತಂದೆ, ಕುಮಾರಣ್ಣ ಅಣ್ಣ ಅಂತಿದ್ದ ಜಮೀರ್ ಅವರು ಪಕ್ಷದ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಅಂತ ಹೇಳಿದ್ದಾರೆ. ನೂತನವಾಗಿ ಪಕ್ಷ ಸೇರ್ಪಡೆಗೊಂಡ Altaf Khan ಮಾತಾಡಿ, ಜಮೀರ್ ಕಳೆದ ಚುನಾವಣೆಯಲ್ಲಿ ತನ್ನನ್ನ ಗೆಲ್ಲಿಸುವಂತೆ ನನ್ ಕಾಲ್ ಹಿಡಿದಿದ್ರು, ಅದರ ವಿಡಿಯೋ ಕೂಡ ನನ್ನ ಹತ್ರ ಇದೆ, ಈ ಸಾರಿ ಅವರನ್ನ ಸೋಲಿಸೋಕೆ ನಾನ್ ಸಿದ್ಧ ಅಂತ ಆವಾಜ್ ಹಾಕಿದ್ದಾರೆ. ಇದಕ್ಕೆ ಜಮೀರ್ ಅವರ ಪ್ರತಿಕ್ರಿಯೆ ಏನು, ಅದನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ಕೇಳಿ.